ನೀ ನನ್ನ ಮದುವೆಯಾಗು. ಆತ ಆತನೇ ಕೂಡ ತಾಯಿಯೊಂದಿಗೆ ಕೇಳ್ತಾನೆ, ನಮ್ಮ ಲೋಕದಲ್ಲಿ ನಮಗೆಲ್ಲಾ ರತ್ನಗಳದವ, ಸ್ತ್ರೀರತ್ನ ಒಂದಿಲ್ಲ, ದಯವಿಟ್ಟು ನಮ್ಮ ನನ್ನನ್ನು ಮದುವೆಯಾಗು ಅಂತ ಕೇಳಿದಾಗ, ಆಯ್ತು ನಾನು ಮದುವೆ ಆಗ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ, ಯುದ್ಧದಲ್ಲಿ ನನ್ನೊಂದಿಗೆ ಗೆಲ್ಲು, ಗೆಲ್ಲ ಗೆದ್ದಿದ್ದ ನಿನ್ನ ಮದುವೆ ಆಗ್ತೀನಿ, ನನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಆಗ ಯುದ್ಧ ಆಗ್ತೈತ್ರಿ. ಸಾವಿರ ವರ್ಷಗಟ್ಟಲೆ ಯುದ್ಧ ಆದಾಗ ಈ ಯಾವ ನಿಶುಂಭ ಮಹಾರಾಜ ಆ ಯುದ್ಧದಲ್ಲಿ ಎಷ್ಟು ಆಕಿ ತಾಳ್ಮೆ ಪರೀಕ್ಷೆ ಯುದ್ಧ ಮಾಡ್ತಾಳ ಅಂದ್ರೆ, ಬ್ಯಾಡ ಈತ ನನ್ನ ಸಾಯಿಸೋದು ಬ್ಯಾಡ ಅಂತ ಆ ದೇವಿಗೂ ಕೂಡ ಈ ಹಿಂದೆ ಹಿಂದೆಲ್ಲ ರಾಕ್ಷಸಗಣವನ್ನು ನೋಡಿ ಬಹಳ ದುಃಖ ಆಗಿರ್ತೈತಿ. ಬಹಳ ದುಃಖ ಆದಂತ ಸಂದರ್ಭದೊಳಗ ಇಂಥ ಆಸೆಯುಳ್ಳವರನ್ನು ಬಿಟ್ರೆ ಮುಂದೆ ಲೋಕ ಮುಂದುವರಿಯಲ್ಲ. ಲೋಕದಲ್ಲಿ ಶ್ರುತಿ ನಿಂದೆಗಳು ಬಹಳ ಬರ್ತಾವು. ಇನ್ನ ನನ್ನಿಂದಾಗಿ ನನ್ನ ಮಕ್ಕಳ ಸೈನ್ಯ ಅವ್ರಿಗೆ ದುಃಖ ಬರಬಾರ್ದು, ಅವರಿಗೆ ಯಾವ ಸಂಕಷ್ಟವೂ ಬರಬಾರ್ದು ಅಂತ ತಾಯಿ ಏನ್ ಮಾಡ್ತಾಳ, ಯುದ್ಧವನ್ನ ಮಾಡಿ ಮಾಡಿ ಆ ಕ- ತಾಯಿಯ ತಾಳ್ಮೆಯೂ ಕೂಡ ಮುಗಿತೈತಿ. ಮುಗಿದಾಗ ಏನ್ ಮಾಡ್ತಾಳ, ಇನ್ನ ಪರಮಾತ್ಮನು ಕೊಟ್ಟ ಒಂದ ಆಯುಧದಿಂದ ಆ ತಾಯಿ ಯುದ್ಧ ಮಾಡ್ತಾಳ. ಯಾವ ತಾಯಿ ಎಷ್ಟೇ ಬೇಡ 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 ಎಂದು ಕೇಳಿದರೂ ನಿಶುಂಭ ಕೇಳೋದಿಲ್ಲ. ಯಾವ ನಿಶುಂಭ ಕೇಳದೇ ಇದ್ದಾಗ ತಾಯಿ ಏನ್ ಮಾಡ್ತಾಳ, ಪರಮಾತ್ಮನು ಕೊಟ್ಟ ಒಂದು ಸುದರ್ಶನಾಸ್ತ್ರದಿಂದ ಆತನ ಮಸ್ತಕವನ್ನ ಹರಿದು ಕೆಳಗೆ ಚೆಲ್ಲಿ ಬಿಡ್ತಾಳ ಮಹಾತಾಯಿ. ಜಯ ಮಂಗಲ ಜಯ ನಮ ಪಾರ್ವತಿ ಶಿವ ಮಹಾದೇವ. ಯಾವ ದುರಾಸೆಯೊಂದಿಗೆ ಬಂದ ಶುಂಭ ಈ ಈ ಅಧ್ಯಾಯದಲ್ಲಿ ನಾಶವಾಗ್ತಾನೆ. ಅದಕ್ಕ ಪುಣ್ಯಾತ್ಮರೇ, ನಾವು ಯಾವತ್ತೂ ಆಸೆಯನ್ನ ಇಟ್ಕೋಬಾರ್ದು. ನಾವು.